ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, 2024 ಹೊಸ ವರ್ಷ. ಈ ಹೊಸ ವರ್ಷದ ಶುಭಾಶಯ, ಹಾಗೆ ಈ ವರ್ಷ ನಿಮಗೆಲ್ರಿಗೂ ಕೂಡ ಗೆಲುವನ್ನೇ ತರಲಿ ಅಂತ ಆಶಿಸ್ತಾ ಇವತ್ತಿನ ಸುದ್ದಿಯನ್ನ ಆರಂಭಿಸ್ತಾ ಇದ್ದೇನೆ. ಬಂಧುಗಳೇ, ಇತ್ತೀಚೆಗೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದಂಥ ಪ್ರಕರಣ ಅಂದ್ರೆ ಅದು Chitradurga ದ ಕಾರಾಗೃಹ ರಸ್ತೆಯಲ್ಲಿ ಪಾಳು ಬಿದ್ದಂತ ಮನೆಯೊಳಗಡೆ ಸಿಕ್ಕಂತ 5 ಅಸ್ಥಿಪಂಜರ. ಯಾವ ಕಾರಣಕ್ಕಾಗಿ ಜನ ಈ ಸುದ್ದಿಯನ್ನ ಕೇಳಿ ಬೆಚ್ಚಿ ಬಿದ್ರು ಅಂದ್ರೆ, ಒಂದು ರಾಜ್ಯದಲ್ಲೇ ಇಂಥದ್ದೊಂದು ಪ್ರಕರಣ ನಡೆದಿದ್ದು ಪ್ರಪ್ರಥಮ ಬಾರಿಗೆ. ಮತ್ತೊಂದು 5 ವರ್ಷದಿಂದ ಆ ಮನೆ ಒಳಗಡೆ 5 ಅಸ್ಥಿಪಂಜರ ಇದ್ರೂ ಕೂಡ, ಅಂದ್ರೆ 5 ಮಂದಿ ಪ್ರಾಣ ಕಳ್ಕೊಂಡಿದ್ರು ಕೂಡ, ನೆರೆ ಮನೆಯವರಿಗೆ, ಅಕ್ಕಪಕ್ಕದವರಿಗೆ, ಸಂಬಂಧಿಕರಿಗೆ ಯಾರಿಗೂ ಕೂಡ ಈ ವಿಚಾರ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಜನ ಮಾತಾಡ್ತಾ ಇದ್ರು, ಮನುಷ್ಯ ಸಂಘಜೀವಿ ಅಂತೀವಿ, ಆದ್ರೆ ಒಂದು ಮನೆ ಒಳಗಡೆ 5 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಎನ್ನುವಂತ ಸಂಗತಿ 5 ವರ್ಷದಿಂದ ಯಾರಿಗೂ ಗೊತ್ತಾಗಿಲ್ಲ ಅಂದ್ರೆ ಮನುಷ್ಯನನ್ನ ಹೇಗೆ ಸಂಘಜೀವಿ ಅನ್ನೋದಕ್ಕೆ ಸಾಧ್ಯ ಅಂತ ಒಂದಷ್ಟು ಮಂದಿ ಆಶ್ಚರ್ಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಬಂಧುಗಳೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ನಿಗೂಢತೆ ಬೆಳಕಿಗೆ ಬರ್ತಾ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನಾದರೂ ಅಪ್ಡೇಟ್ ಸಿಕ್ಕಾಗ ನಿಮ್ಮ ಮುಂದೆ ಇಡ್ತೇನೆ ಅಂತ. ಇದೀಗ ಹೊಸ ಅಪ್ಡೇಟ್ ಒಂದಿದೆ. ಈ ಪ್ರಕರಣ ಬೇರೆ ಬೇರೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ, ಗೋಜಲು ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ, ಪೊಲೀಸರು ಕೂಡ ತಲೆ ಕೆಡಿಸಿಕೊಳ್ಳುವಂತೆ ಮಾಡಿದೆ. ಕಾರಣ, ಇಲ್ಲಿಯವರೆಗೂ ಕೂಡ, ಹೆಚ್ಚು ಕಡಿಮೆ ನಿನ್ನೆವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಂತ ಪ್ರಾಥಮಿಕ ವರದಿ ಏನಪ್ಪಾ ಅಂದ್ರೆ, ಆ 5 ಜನರು ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರಬಹುದು, ಅದರ ಹೊರತಾಗಿ ಬೇರೆ ಏನೂ ಕೂಡ ಆಗಿರುವಂತ ಸಾಧ್ಯತೆ ಇಲ್ಲ ಅಂತ. ಯಾವ ಕಾರಣಕ್ಕಾಗಿ ಅಂದ್ರೆ, ಮನೆಯಲ್ಲಿ ಒಂದು ಡೆತ್ ನೋಟ್ ಪತ್ತೆಯಾಗಿತ್ತು, ಅದರಲ್ಲಿ ಮೆನ್ಷನ್ ಮಾಡಲಾಗಿತ್ತು, ಇಬ್ಬರು ನಮಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹೀಗಾಗಿ ನಾವು ಪ್ರಾಣ ಕಳ್ಕೊಳ್ತಾ ಇದ್ದೇವೆ ಅಂತ. ಜೊತೆಗೆ ಸಂಬಂಧಿಕರು ಕೂಡ ಹೇಳ್ತಾ ಇದ್ರು, ಆ ಮನೆಯವರು ಮಾನಸಿಕವಾದಂಥ ಹಿಂಸೆಯನ್ನ ಅನುಭವಿಸ್ತಾ ಇದ್ರು, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇತ್ತು, ಜೊತೆಗೆ ಬೇರೆ ಬೇರೆ ಒಂದಷ್ಟು ಸಮಸ್ಯೆಯನ್ನು ಅವ್ರು ಅನುಭವಿಸ್ತಾ ಇದ್ರು, ಜಮೀನಿನ ವ್ಯಾಜ್ಯ ಇತ್ತು, ಎಲ್ಲ ಕಾರಣಕ್ಕಾಗಿ ಪ್ರಾಣವನ್ನ ಕಳ್ಕೊಂಡಿರಬಹುದು ಅಂತ. ಆದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಿರುವಂತ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಇದು ಆತ್ಮಹತ್ಯೆಯಲ್ಲ, ಆ 5 ಮಂದಿಯು ಕೂಡ ಭೀಕರವಾಗಿ ಕೊಲೆ ಆಗಿರಬಹುದು ಅಂತ ಅನುಮಾನ ಮೂಡ್ತಾ ಇದೆ. ಹಾಗಾದ್ರೆ ಈ ಅನುಮಾನ ಮೂಡೋದಕ್ಕೆ ಕಾರಣ ಏನು ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಮನೆಯಲ್ಲಿ ಸಿಕ್ಕಿದ್ದು ಒಟ್ಟು 5 ಅಸ್ಥಿಪಂಜರ. ಮನೆಯ ಯಜಮಾನ ಆಗಿರುವಂಥ ಜಗನ್ನಾಥ ರೆಡ್ಡಿ, ಹಾಗೆ ಅವರ ಪತ್ನಿ, ಹಾಗೆ ಓರ್ವ ಹೆಣ್ಣು ಮಗಳು, ಹಾಗೆ ಇಬ್ಬರು ಗಂಡು ಮಕ್ಕಳ ಅಸ್ಥಿಪಂಜರ. ಆ ಅಸ್ಥಿಪಂಜರ ಸಿಕ್ಕಂತ ಆರಂಭದಲ್ಲಿ ಮೇಲ್ನೋಟಕ್ಕೆ ಗೊತ್ತಾದಂತ ಸಂಗತಿ ಏನಪ್ಪಾ ಅಂದ್ರೆ, ಮಂಚದ ಮೇಲೆ 3 ಅಸ್ಥಿಪಂಜರ ಇತ್ತು, ಹಾಗೆ ಮಂಚದ ಕೆಳಗಡೆ ಒಂದು ಅಸ್ಥಿಪಂಜರ, ನಡುಮನೆಯಲ್ಲಿ ಇನ್ನೊಂದು ಅಸ್ಥಿಪಂಜರ ಇತ್ತು. ಇದೀಗ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಂತ ಸಂಗತಿ ಏನಪ್ಪಾ ಅಂದ್ರೆ, ಅದರಲ್ಲಿ 2 ಅಸ್ಥಿಪಂಜರಕ್ಕೆ, ಓರ್ವ ಪುರುಷ ಹಾಗೆ ಓರ್ವ ಮಹಿಳೆಯ ಅಸ್ಥಿಪಂಜರದ ಕಾಲುಗಳಿಗೆ ಹಗ್ಗವನ್ನ ಬಿಗಿದಂತ ರೀತಿಯಲ್ಲಿ ಪತ್ತೆಯಾಗಿದೆ. ಅವರಾಗಿ ಅವರ ಪ್ರಾಣವನ್ನ ಕಳ್ಕೊಂಡ್ರೆ ಯಾವ ಕಾರಣಕ್ಕಾಗಿ ಕಾಲಿಗೆ ಹಗ್ಗವನ್ನ ಬಿಗಿಯಲಾಗುತ್ತೆ ಎನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಅಲ್ಲಿ ಬೇರೆ ಏನೋ ಆಗಿರುವಂತ ಸಾಧ್ಯತೆ ಇದೆ. ಅವ್ರು ಓಡ್ ಹೋಗಬಾರ್ದು, ತಪ್ಪಿಸ್ಕೊಳ್ಬಾರ್ದು ಎನ್ನುವ ಕಾರಣಕ್ಕಾಗಿ ಹಗ್ಗವನ್ನ ಬಿಗಿಯಲಾಗಿದೆಯಾ, ಅಥವಾ ಮನೆಯಲ್ಲಿ ಯಾರಾದ್ರೊಬ್ರು ಈ ಕೃತ್ಯವನ್ನ ಎಸಗಿ ಅದಾದ ಬಳಿಕ ಅವರು ಏನಾದರೂ ಪ್ರಾಣವನ್ನ ಕಳ್ಕೊಂಡಿರಬಹುದಾ? ಹೀಗೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಇದು ಮೊದಲು ಕೊಲೆ ಅನ್ನೋದಕ್ಕೆ ಮೂಡ್ತಾ ಇರುವಂತಹ ಅನುಮಾನ. ಅದಾದ ಬಳಿಕ ಇದೀಗ ಇನ್ನೊಂದು ಸಂಗತಿ ಬೆಳಕಿಗೆ ಬಂದಿದೆ. ಅದೇನಪ್ಪ ಅಂದ್ರೆ, ಮನೆಯ ಗೋಡೆಯ ಮೇಲೆ ಒಟ್ಟು 5 ಹಸ್ತದ ಗುರುತು ಮೂಡಿದೆ. ಈ ಕೈಯನ್ನ ಹೀಗೆ ಗೋಡೆಗೆ ಇಟ್ಟಾಗ ಹೇಗೆ ಹಸ್ತದ ಗುರುತು ಮೂಡುತ್ತೆ, ಆ ರೀತಿಯಾಗಿ ಹಸ್ತದ ಗುರುತು ಮೂಡಿದೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ರಕ್ತದ ಮಾದರಿಯಲ್ಲಿ ಹಸ್ತದ ಗುರುತು ಇದೆ. ಅಂದ್ರೆ ಕೈಯನ್ನ ಇದೀಗ ರಕ್ತಕ್ಕೆ ಅದ್ದಿ ಗೋಡೆಗೆ ನಾವು ಬಡಿದಾಗ ಯಾವ ರೀತಿಯಾಗಿ ಹಸ್ತದ ಗುರುತು ಮೂಡುತ್ತೋ ಆ ರೀತಿಯಾಗಿ ಇದೀಗ ಹಸ್ತದ ಗುರುತು ಮೂಡಿದೆ. ಹಾಗಾದ್ರೆ ಯಾರದ್ದದು ಹಸ್ತದ ಗುರುತು? ಆ ರೀತಿಯಾಗಿ ಹಸ್ತದ ಗುರುತನ್ನ ಮೂಡಿಸೋದಿಕ್ಕೆ ಸಾಧ್ಯ ಏನು? ಸಾಧಾರಣ ಕೊಲೆ ಮಾಡಿದಾಗ ಏನಾಗುತ್ತೆ, ಸಾಕ್ಷಿ ನಾಶಕ್ಕೆ ಎಷ್ಟು ಪ್ರಯತ್ನ ಪಡಬೇಕು ಆ ಎಲ್ಲ ಪ್ರಯತ್ನವನ್ನು ಕೂಡ ಪಡಲಾಗುತ್ತೆ. ಅದರಲ್ಲಿ 5 ಹಸ್ತದ ಗುರುತು ಪಕ್ಕ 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 ಪಕ್ಕದಲ್ಲೇ ಇದೆ. ಇದು ಬೇರೆ ರೀತಿಯಲ್ಲಿ ಒಂದಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಮನೆಯಲ್ಲಿ ಯಾರಾದರೂ ಒಂದು ಅನುಮಾನ ಅಂದ್ರೆ ಯಾರಾದರೂ ಸೈಕೋ ನೇಚರ್ನ ಉಳ್ಳಂಥವ್ರು ಇದ್ರ, ಅವರೆಲ್ಲರ ಪ್ರಾಣವನ್ನ ತೆಗೆದು ಕೊನೆಗೆ ಈ ರೀತಿಯಾಗಿ ಹಸ್ತದ ಗುರುತನ್ನ ಗೋಡೆಯ ಮೇಲೆ ಮುದ್ರಿಸಿ ಕೊನೆಗೆ ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿರಬಹುದಾ ಅಂತ ಒಂದು. ಮತ್ತೊಂದು, ಅವರಿಗೆ ಯಾರಾದರೂ ಚಿತ್ರಹಿಂಸೆಯನ್ನ ಕೊಟ್ಟು ಭೀಕರವಾಗಿ ಅವರ ಪ್ರಾಣವನ್ನ ತೆಗೆದು ಉದ್ದೇಶಪೂರ್ವಕವಾಗಿ ಸೇಡನ್ನ ತೀರಿಸ್ಕೊಂಡೆ ಎನ್ನುವ ರೀತಿಯಲ್ಲಿ ಗೋಡೆ ಮೇಲೆ ಏನಾದರೂ ಹಸ್ತದ ಗುರುತನ್ನ ಮೂಡಿಸಿರಬಹುದಾ? ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇದೊಂದು ರೀತಿಯಲ್ಲಿ ಸಹಜವಾಗಿ ನಮ್ಮೊಳಗೂ ಕೂಡ ಕೇಳ್ತಾ ಇದ್ರೆ ಒಂದು ರೀತಿಯಾದಂಥ ಆತಂಕ, ಭಯ ಎಲ್ಲವೂ ಕೂಡ ಸೃಷ್ಟಿಯಾಗುತ್ತೆ. ಮತ್ತೊಂದು ಬೇರೆ ಬೇರೆ ರೀತಿಯಲ್ಲಿ ಅನುಮಾನವೂ ಕೂಡ ಮೂಡ್ತಾ ಹೋಗುತ್ತೆ. ಅದು ಏನಾಯ್ತು ಅನ್ನೋದು ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಮನೆ ಒಳಗಡೆ ವಿಧಿವಿಜ್ಞಾನ ತಜ್ಞರು ಪರಿಶೀಲಿಸಿದ ಸಂದರ್ಭದಲ್ಲಿ ಪತ್ತೆಯಾದಂತಹ ವಿಚಾರ, ಒಂದು ಕಾಲಿಗೆ ಹಗ್ಗ ಕಟ್ಟಿದ್ದು, ಇಂದು ಗೋಡೆಯ ಮೇಲೆ ಹಸ್ತದ ಗುರುತು ಮೂಡಿರೋದು. ನೋಡೋಣ, ಮರಣೋತ್ತರ ಪರೀಕ್ಷೆಯ ನಂತರ ಇನ್ನೊಂದಷ್ಟು ಸಂಗತಿ ಹೊರಗಡೆ ಬಂದರೂ ಬರಬಹುದು. ಬಹಳ ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಅವರಾಗೆ ಪ್ರಾಣ ಕಳ್ಕೊಂಡ್ರ ಅಥವಾ ಬೇರೆ ಯಾರಾದರೂ ಪ್ರಾಣವನ್ನು ತೆಗೆದಿರುವಂತಹ ಸಾಧ್ಯತೆ ಇದೆಯಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಡೆತ್ ನೋಟ್ನಲ್ಲಿ ಇಬ್ಬರ ಹೆಸರನ್ನ ಮೆನ್ಷನ್ ಮಾಡಲಾಗಿತ್ತಲ್ಲ, ಅವರಿಬ್ಬರನ್ನು ಕೂಡ ಕರೆದು ಈಗಾಗಲೇ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಅವರಿಬ್ಬರ ವಿಚಾರವನ್ನು ಯಾಕೆ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಡೆತ್ ನೋಟ್ಗೆ ಸಂಬಂಧಪಟ್ಟ ಹಾಗೆ ಏನು ಕನ್ಫರ್ಮೇಶನ್ ಇಲ್ಲ. ಅವರೇ ಬರೆದಿದ್ದಾರಾ ಅಥವಾ ಉದ್ದೇಶಪೂರ್ವಕವಾಗಿ ಯಾರಾದರೂ ಮನೆ ಒಳಗಡೆ ಬಂದು ಅವರೇ ಬರೆದ ರೀತಿಯಲ್ಲಿ ಬರೆದು ಇವರೆಲ್ಲರೂ ಪ್ರಾಣವನ್ನ ತೆಗೆದು ಹೋಗಿದ್ದಾರಾ? ಫೊರೆನ್ಸಿಕ್ ಇಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾದಂಥ ರಿಪೋರ್ಟ್ ಬರಬೇಕು ಆ ಡೆತ್ ನೋಟ್ಗೆ ಸಂಬಂಧಪಟ್ಟ ಹಾಗೆ. ಅದರ ಸದ್ಯಕ್ಕೆ ಆ ಡೆತ್ ನೋಟಲ್ಲಿ ಇರುವಂಥ ವಿಚಾರ ಏನಪ್ಪಾ ಅಂದ್ರೆ, ನಮ್ದೊಂದಷ್ಟು ಆಸ್ತಿ ಇತ್ತು, ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಕಿರುಕುಳ ಕೊಡ್ತಾ ಇದ್ರು, ಅದು ಕೋರ್ಟ್ ಮೆಟ್ಟಿಲನ್ನ ಹತ್ತಿತ್ತು, ಆದ್ರೂ ಕೂಡ ನಮಗೆ ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ರು, ಈ ಕಾರಣಕ್ಕಾಗಿ ಪ್ರಾಣವನ್ನ ಕಳ್ಕೊಂಡ್ವಿ ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಲಾಗಿದೆ. ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ಹೆಚ್ಚು ಕಡಿಮೆ 50 ಎಕರೆ ಆಸ್ತಿ ಇತ್ತಂತೆ. ಅದರೊಳೊಂದು 25 ಎಕರೆ ಮಾರಾಟ ಮಾಡಿದ್ರು, ಇನ್ನುಳಿದಂತೆ 25 ಎಕರೆ ಈ ರೀತಿಯಾಗಿ ಕೋರ್ಟ್ ವ್ಯಾಜ್ಯ ಅಂಥದ್ದೆಲ್ಲವೂ ಕೂಡ ಶುರುವಾಗಿ ಹೋಗಿತ್ತು. ನೋಡಿ, ಎಷ್ಟೆಲ್ಲ ಹಣ ಇತ್ತು, ಬೇಕಾದ ರೀತಿಯಲ್ಲಿ ಇದ್ರು. ಲೋಕೋಪಯೋಗಿ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿದ್ದಂಥವ್ರು ಜಗನ್ನಾಥ್ ರೆಡ್ಡಿ ನಿವೃತ್ತರಾಗಿದ್ರು, ಒಳ್ಳೆ ದುಡಿಮೆ ಅಂಥದ್ದೆಲ್ಲವೂ ಕೂಡ ಆಗಿರುತ್ತೆ. ಆದರೂ ಹೀಗೊಂದು ದುರಂತ ಸಂಭವಿಸಿಬಿಡ್ತಲ್ಲ ಅನ್ನೋದೇ ಎಲ್ರಿಗೂ ಕೂಡ ಆಶ್ಚರ್ಯಕರ ವಿಚಾರ. ಅದರ ಆಚೆಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಹೀಗಾಗಿ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಒಂದು ಅವರಿಗಿದ್ದಂಥ ಸಮಸ್ಯೆ, ಮಕ್ಕಳಿಗೆ ಯಾರಿಗೂ ಮದುವೆ ಆಗಿರಲಿಲ್ಲ, ಅವರ ಮಗಳಿಗೆ ಬೋನ್ ಸಮಸ್ಯೆ ಇತ್ತು, ಹೀಗಾಗಿ ಎದ್ದು ಓಡಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ ಅಂತೆ. ಅವರಿಗೂ ಬೇಕಾದಷ್ಟು ಖರ್ಚು ಮಾಡಿದ್ರು, ಅವ್ರಿಗೆ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಗಂಡು ಮಕ್ಕಳಿಗೂ ಮದುವೆ ಆಗಿರಲಿಲ್ಲ. ಹೀಗಾಗಿ ಜಗನ್ನಾಥ ರೆಡ್ಡಿ ಮತ್ತೆ ಅವರ ಪತ್ನಿ ಇಬ್ರು ಕೂಡ ಕೊರಗ್ತಾ ಇದ್ರಂತೆ, ಮನೆ ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ. ಮತ್ತೊಂದು ಜಗನ್ನಾಥ ರೆಡ್ಡಿ ಇದ್ದಾರಲ್ಲ ಯಜಮಾನ, ಅವರ ಪತ್ನಿಗೂ ಕೂಡ ಏನೋ ಆರೋಗ್ಯ ಸಮಸ್ಯೆ ಇತ್ತಂತೆ. ಹೆಚ್ಚು ಕಡಿಮೆ 2 ಕೋಟಿಯಷ್ಟು ಅವರ ಆರೋಗ್ಯವನ್ನು ಸರಿಪಡಿಸೋದಕ್ಕೆ ಖರ್ಚು ಮಾಡಿದ್ರಂತೆ, ಅದರಿಂದಲೂ ಕೂಡ ನೊಂದು ಹೋಗಿದ್ರು. ಹಾಗೆ ಅವರ ಓರ್ವ ಮಗ ದರೋಡೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದು, ಜೈಲಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿತ್ತು, ಅದರಿಂದಲೂ ಕೂಡ ಅವರೊಂದಷ್ಟು ಹಿಂಸೆ ಅನುಭವಿಸ್ತಾ ಇದ್ರು. ಹಾಗೆ ಜಮೀನಿನ ವ್ಯಾಜ್ಯ ಹೆಚ್ಚು ಕಡಿಮೆ 8 ವರ್ಷದಿಂದ ಯಾರ ಸಂಪರ್ಕಕ್ಕೂ ಕೂಡ ಅವರು ಬರ್ತಾ ಇರ್ಲಿಲ್ವಂತೆ. ಮನೆಗೆ ಯಾರಾದ್ರೂ ಬಂದ್ರೆ ಕಿಟಕಿಯಲ್ಲೇ ಮಾತಾಡಿಸಿ ಅವ್ರನ್ನ ಕಳಿಸ್ತಾ ಇದ್ರಂತೆ. ಯಾಕಂದ್ರೆ ಮನೆ ಒಳಗಡೆ ನೂರಾರು ಸಮಸ್ಯೆ ಇದ್ದಂಥ ಕಾರಣಕ್ಕಾಗಿ ಜನಕ್ಕೆ ಮುಖ ತೋರಿಸೋದಿಕ್ಕೂ ಕೂಡ ಅವ್ರು ಹಿಂದೇಟನ್ನ ಹಾಕ್ತಾ ಇದ್ರು. ಹೆಚ್ಚು ಕಡಿಮೆ 8ರಿಂದ 10 ವರ್ಷದಿಂದ ಜನರಿಂದ ಸಂಪರ್ಕ ಕಳೆದುಕೊಂಡ ಕಾರಣಕ್ಕಾಗಿ ಯಾರು ಕೂಡ ಅವ್ರನ್ನ ಮಾತಾಡ್ಸೋದಕ್ಕಾಗ್ಲಿ, ಅವ್ರು ಎಲ್ಲಿ ಹೋದ್ರು ಅಂತ ನೋಡೋದಕ್ಕಾಗ್ಲಿ ಅಂತ ಪ್ರಯತ್ನವನ್ನೇ ಪಟ್ಟಿಲ್ಲ. ಎಲ್ಲರೂ ಒಂದು ಸುದ್ದಿ ಸ್ಪ್ರೆಡ್ ಮಾಡಿಬಿಟ್ಟಿದ್ರಂತೆ, ತಮಿಳುನಾಡಿನ ಆಶ್ರಮಕ್ಕೆ ಹೋಗಿದ್ದಾರೆ ಅಂತ. ಹೀಗಾಗಿ ಎಲ್ಲರೂ ಕೂಡ ಅದನ್ನೇ ನಂಬಿದ್ರು. ಮನೆಯ ಬಾಗಿಲನ್ನು ಓಪನ್ ಮಾಡುವಂತ ಪ್ರಯತ್ನವನ್ನು ಕೂಡ ಯಾರೂ ಪಟ್ಟಿರಲಿಲ್ಲ. ಆದರೆ ಇತ್ತೀಚೆಗೆ ವಿದ್ಯಾರ್ಥಿಗಳು ಮನೆಯ ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಂಡು ಆ ವಿಡಿಯೋವನ್ನು ಹರಿಬಿಟ್ಟಾಗ, ಆ ವಿಡಿಯೋ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ, ವಿಡಿಯೋವನ್ನು ಹರಿಬಿಟ್ಟಾಗ ಸಂಗತಿ ಬಯಲಿಗೆ ಬಂತು. ಜೊತೆಗೆ ನಾಯಿಯು ಕೂಡ ಹೋಗಿ 2 ತಲೆಬುರುಡೆಯನ್ನು ತಂದು ಹೊರಗಡೆ ಹಾಕ್ತಂತ ಕಾರಣಕ್ಕಾಗಿ ಜನಕ್ಕೆ ವಿಚಾರ ಗೊತ್ತಾಯಿತು. ಇನ್ನು ತುಂಬಾ ಜನರಿಗೆ ಇರುವಂತಹ ಪ್ರಶ್ನೆ, ಸ್ಮೆಲ್ ಬರಲಿಲ್ವಾ ಅಂತ. 2019ರಲ್ಲೇ ಸ್ಮೆಲ್ ಬಂದಿದೆ, ಆದರೆ ಯಾರು ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಪೊಲೀಸರು ಗಮನಕ್ಕೆ ತಂದಿದ್ರಂತೆ, ನಾಯಿ ಸತ್ತೋಗಿರಬಹುದು ಅಂತ ಎಲ್ಲರೂ ಸುಮ್ಮನೆ ಆಗಿದ್ದಾರೆ. 2019ಕ್ಕೆ ಕರೆಂಟ್ ಬಿಲ್ ಕೊನೆಯದಾಗಿ ಕಟ್ಟಿದ್ದಾರೆ ಅವರು. ಪಿಂಚಣಿ ಬರ್ತಾ ಇತ್ತು ಜಗನ್ನಾಥ್ ರೆಡ್ಡಿ ಅವರಿಗೆ, ಅದು 2019ರಲ್ಲೇ ಕೊನೆಯದಾಗಿ ಅವರು ತೆಗೆದುಕೊಂಡಿದ್ದಾರೆ. ಮನೆಯಲ್ಲಿ 2019ರ ಕ್ಯಾಲೆಂಡರ್ ಪತ್ತೆಯಾಗಿದೆ. ಹೀಗಾಗಿ ಅದಾದ ಬಳಿಕ ಯಾರು ಅವರು ಇದ್ರು ಅನ್ನೋದು ಕುರುಹು ಇಲ್ಲದಂಥ ಕಾರಣಕ್ಕಾಗಿ 2019ರಲ್ಲೇ ಪ್ರಾಣ ಕಳ್ಕೊಂಡಿರಬಹುದು ಅಂತ ಅಂದಾಜನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಇನ್ನು ಕರೆಂಟ್ ಬಿಲ್ನವ್ರು ಬಂದಿರಲಿಲ್ವಾ, ಹಾಗೆ ಎಲ್ರಿಗೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅವ್ರು ಬಂದಿದ್ರು, ಕರೆಂಟ್ ಬಿಲ್ ಕಟ್ಟದಂಥ ಕಾರಣಕ್ಕಾಗಿ ಮನೆಯ ಕನೆಕ್ಷನ್ ಏನಿರುತ್ತೆ ಅದನ್ನು ಕಿತ್ತಾಕಿ ಅವರು ತಮ್ಮ ಕೆಲಸವನ್ನ ಮುಗಿಸಿ ಹೊರಟೋಗಿ ಬಿಟ್ಟಿದ್ರು. ಒಟ್ಟಾರೆಯಾಗಿ ಇನ್ನಷ್ಟು ನಿಗೂಢತೆಯನ್ನು ಪಡೆದುಕೊಳ್ತಾ ಇದೆ ಈ ಪ್ರಕರಣ. ಇನ್ನು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಲ್ಲಿ ಏನೋ ಆಗಿರೋದಂತೂ ಖಚಿತ ಅಂತ ಈಗ ಅನಿಸ್ತಾ ಇದೆ. ಇಲ್ಲಿವರೆಗೆ ಇದ್ದಂಥ ಒಂದು ಕ್ಲಾರಿಟಿ ಅಂದ್ರೆ ಅವ್ರ ಪ್ರಾಣವನ್ನ ಅವರೇ ಕಳ್ಕೊಂಡಿರಬಹುದು ನಾನಾ ಕಾರಣಗಳಿಗಾಗಿ, ಬೇರೆ ಬೇರೆ ರೀತಿಯಲ್ಲಿ ಚಿತ್ರಹಿಂಸೆಯನ್ನು ಅನುಭವಿಸ್ತಿದ್ದಂಥ ಕಾರಣಕ್ಕಾಗಿ ಅಂತ. ಆದರೆ ಈಗ ಬೇರೆ ಏನೋ ಆಗಿರುವಂಥ ಸಾಧ್ಯತೆ ಇದೆ. ಉದ್ದೇಶಪೂರ್ವಕವಾಗಿ ಅವರು ತಮಿಳುನಾಡಿಗೆ ಹೋಗಿದ್ದಾರೆ ಅಂತ ಯಾರಾದರೂ ಸುದ್ದಿಯನ್ನ ಸ್ಪ್ರೆಡ್ ಮಾಡಿದ್ರಾ? ಯಾಕಂದ್ರೆ ಯಾರು ಮನೆ ಹತ್ರ ಬರಬಾರ್ದು, ಯಾರು ಕೂಡ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಪಡಬಾರ್ದು, ಸಂಬಂಧಿಕರು ಕೂಡ ಅವರ ಕಾಂಟ್ಯಾಕ್ಟ್ಗೆ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಉದ್ದೇಶಪೂರ್ವಕವಾಗಿ ಇಂಥದ್ದೊಂದು ಸುದ್ದಿಯನ್ನ ಸ್ಪ್ರೆಡ್ ಮಾಡಿದ್ರಾ ಎನ್ನುವಂಥ ಅನುಮಾನವೂ ಕೂಡ ಬರ್ತಾ ಇದೆ. ಆ ಜಮೀನಿನ ವ್ಯಾಜ್ಯ ಇತ್ತಲ್ಲ, ಹೆಚ್ಚು ಕಡಿಮೆ ಒಂದು 25 ಎಕರೆ, ಅದರ ಮೇಲೆ ಯಾರಾದರೂ ಕಣ್ಣು ಹಾಕಿದ್ರಾ, ಈ ಎಲ್ಲ ಅನುಮಾನವೂ ಕೂಡ ಇದೆ. ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಯಾಕಂದ್ರೆ ಇದು ಸಾಮಾನ್ಯವಾದಂಥ ಪ್ರಕರಣ ಅಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಇದು. ಹೀಗಾಗಿ ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಪ್ರಕರಣ ನಮಗೊಂದು ಸಾಕಷ್ಟು ಪಾಠ ಕಲಿಸ್ತಾ ಹೋಗುತ್ತೆ. ನೋಡಿ, ಮನುಷ್ಯರಿಂದ ನಾವು ಸಂಪರ್ಕವನ್ನ ಕಳ್ಕೊಂಡು ಬಿಟ್ರೆ ನಮಗೇನೇ ಆದ್ರೂ ಕೂಡ ಹೇಳೋರು ಕೇಳೋರು ಇರೋದಿಲ್ಲ.
ನಾವು ಇದ್ದೀವಾ ಅಂದರೆ ಬದುಕಿದ್ದೀವಾ ಸತ್ತಿದ್ದೀವಾ ಅಂತಲೂ ಕೂಡ ಯಾರು ವಿಚಾರಿಸೋದಕ್ಕೆ ಬರೋದಿಲ್ಲ. ನೋಡಿ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವರೇ. ಮನುಷ್ಯರ ಜೊತೆಗೆ ಸಂಪರ್ಕವನ್ನೇ ಕಳೆದುಕೊಂಡು ಬಿಟ್ಟಿದ್ರು. ಹೀಗಾಗಿ ಅವ್ರು ಇದ್ದಾರಾ ಏನಾಗಿದ್ದಾರೆ ಅಂತ ಯಾರೂ ಕೂಡ ಕುತೂಹಲದಿಂದ ಅವ್ರನ್ನ ಮಾತಾಡಿಸುವಂಥ ಕೆಲಸವನ್ನೇ ಮಾಡಿಲ್ಲ. ಮತ್ತೊಂದು ಎಷ್ಟು ದುಡ್ಡಿತ್ತು ಅವರಿಗೆ, ಒಳ್ಳೊಳ್ಳೆ ಕೆಲಸದಲ್ಲಿದ್ದರು, ಜೊತೆಗೆ ಬೇಕಾದಷ್ಟು ಜಮೀನಿತ್ತು. ಆದರೂ ಬದುಕಿನಲ್ಲಿ ನೂರಾರು ಗೋಜಲು ಗೋಜಲು, ಕೊನೆಗೆ ಇಡೀ ಕುಟುಂಬಕ್ಕೆ ಇಡೀ ಕುಟುಂಬವೇ ಬಲಿಯಾಗುವಂಥ ಪರಿಸ್ಥಿತಿ. ನೋಡೋಣ ಏನೇನು ವಿಚಾರ ಹೊರಗಡೆ ಬರುತ್ತೆ ಅಂತ. ಏನಾದರೂ ಅಪ್ಡೇಟ್ ಇದ್ದರೆ ನಾನು ನಿಮ್ಮ ಮುಂದೆ ಅದನ್ನು ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.